ಏಯ್ ಓಟ್ I D ಬೇಡ ಬೆಟ್ಟ.
ಮತ್ತೆ ನೀನು ಯಾಕೆ ನನ್ನ ಕಾಲ್ ಮಾಡ್ತಾ ಇದೀಯಾ?
ಏಯ್ ಸಾಕಾಗೋಳೆ ಮಗಳು ಅಂತ.
ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಇದು ತುಂಬ ಹಳೆ ವಿಡಿಯೋ ನೋಡಿ, ಪೇಂಟೆಲ್ಲ ಹೊಡ್ಸಿರುವಾಗ ಮಾಡಿರೋ ವಿಡಿಯೋ. ಅವತ್ತಂತೂ ತುಂಬ ಟಯರ್ಡ್ ಆಗಿದ್ದು ಅಂದರೆ ಎಷ್ಟು ಅಂದರೆ ಅಷ್ಟು ಮಟ್ಟಿಗೆ ನಾನಂತೂ ಸುಸ್ತಾಗ್ಬಿಟ್ಟಿದ್ದೆ. ನೀರಲ್ಲಿ ಆಡಿ ಅಂದರೆ ಪಾತ್ರೆ ಎಲ್ಲ ತೊಳೆದು ನೀರೆಲ್ಲ ತುಂಬ ಕೋಲ್ಡ್ ಆಗಿಬಿಟ್ಟು ಕಾಲೆಲ್ಲ ಎಳೆತ ಬಂದಂಗಾಗೋಗಿತ್ತು. ನಾವು ಎಷ್ಟೇ ದೊಡ್ಡವರಾದ್ರೂ ಅಮ್ಮಂದಿರ ಪಾಲಿಗೆ ನಾವು ಎಳೆ ಮಕ್ಕಳೇ, ಚಿಕ್ಕ ಮಕ್ಕಳೇ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ ನಮ್ಮ ತಾಯಿಯವರು ನನಗೆ ಹೆಂಗೆ ಮಾಡಿದ್ರು.
ಏಯ್ ಓಟ್ I D ಬೇಡ ಬೆಟ್ಟ.
ಮತ್ತೆ ನೀನು ಯಾಕೆ ನನ್ನ ಕಾಲ್ ಮಾಡ್ತಾ ಇದೀಯಾ?
ಏಯ್ ಸಾಕಾಗೋಳೆ ಮಗಳು ಅಂತ.
ಅಮ್ಮ, ನಿನ್ನ ಮಗಳ ಹುಡೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. Love you ಅಮ್ಮ.
ವರ್ಷದ ಟ್ರಂಕ್ ಅಮ್ಮ ಇದು.
ಅಕ್ಕ ಜಯಕ್ಕ ಬೇಕಾ ಟಂಕು?
ಟ್ರಂಕ್ ಓಪನ್ ಮಾಡಮ್ಮ.
ಒಳಗಡೆ ಚೆನ್ನಾಗದೆ.
ಮೇಲೆ ಪೇಂಟ್ ಹೊಡೆದು ಮಡಿಕೊಂಡು.
ಆ ಏ ಜಯಕ್ಕ ಗಿಯಕ್ಕ ಏನು ತಕೊಳ್ಕಣ, ಇಲ್ಲೋಡು ಬೆಲ್ಟ್ ನೋಡು,
ಪೇಂಟ್ ಅಂತೂ ಸಕ್ಕತ್ತಾಗಿದೆ ಅಲ್ಲ
ಸೂಪರ್ ಆಗಿದೆ ಒಳಗಡೆ, ರಸ್ಟೇ ಆಡೋದಿಲ್ಲ.
ಅವ್ರು ಕೊಟ್ಬಿಡ್ತೀನಿ
ಅಪ್ಪ. ಎಷ್ಟು ವರ್ಷ ಆಯ್ತಪ್ಪ?
ನಾನು.
ಅಪ್ಪ
ಎತ್ಕಂದ್ರೆ ಎತ್ಕೋಬೇಕು ಈಗ.
ಎಲ್ಲಮ್ಮ?
ಇಲ್ಲ ಅಂದ್ರೆ ಬಿಸಾಕ್ಬಿಡ್ತೀವಿ ಪಾಪನ್ ಪಾಪನ್ಗೆ ಗುಜ್ಜಡಿಗೆ ಹಾಕ್ಬಿಟ್ರೆ ಕೊಟ್ಬಿಡಮ್ಮ.
ಪಳ್ ಮ ಸಖತ್ತಾಗದೆ ಮಾತ್ರ ನಮ್ಮ ಯಜಮಾನ್ರ ಕಾಲಕ್ಕೆ ಅದು.
ಅಪ್ಪ ಎಷ್ಟು ವರ್ಷ ಆಯ್ತಪ್ಪ? ಅಪ್ಪ ಎಪ್ಪತ್ತೆಂಟಾ?
ನಾನೇನೆ
ಎಪ್ಪತ್ತೆಂಟು ವರ್ಷ ಆಗೈತಾ?
ನೋಡಿ ಫೋನ್ ಮಾಡಿದ್ರೆ.
ಹಂಗೆಲ್ಲ ಮೋಸ ಮಾಡಲ್ಲ ಕಣ್ಲ. ಗಂಡನ್ಗೂ ಚಿಚಿಸಾರೆ, ಮಗನ್ಗೂ ಚಿಚಿಸಾರೆ, ಮಗಳಿಗೆ ಮಾತ್ರ ತೊಗರಿ ಕೈ ಸಾರು ಕೊಟ್ರು.
ಹಾ ಹೌದಂತೆ. ಹ್ಮ್ ಅದು ಮೂಳೆನೂ ಇಲ್ಲ. ಅಮ್ಮನ ಮೂಡ ಕರ್ಕೊಂಡು ಕುಡಿಬೇಕು, ತಿನ್ಬೇಕು ಅಷ್ಟೇ.
ಸಸಿಮ ಹೇಳೋ, ಫೋರ್ಸ್ ಕೊಡೋ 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 ಕೊಡೋ. ಏಯ್ ಸಾಹಸ ಸಿಂಹ ಹೇಳೋ,
ಎಸ್ ಪಾಪ, ಈಟಿಂಗ್ ಶುಗರ್ ಪಾಪ. ಕೂತ್ಕೋ. ಬೈಟ ಬೈಟ ಬೈಟೋ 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 ಬೈಟೋ.
ಸಾಹಸ ಸಿಂಹ ಹೇಳೋ. ಹ್ಞೂ
ಈ ಸಿಂಹ ಜೊತೆಲಿರೋವರೆಗೂ ಈ ಸಿಂಹನ ಮುಟ್ಟಕ್ಕಾಗಲ್ಲ. ಸಿಂಹ ಗೋ.
ಐ ಅದು ಮುಂದೆ ಬರ್ತಾ ಇದೆ. ಆ ಕುತ್ಕೊಂತು.
ಕುತ್ಕೋ. ಹೆಂಗೆ ನಮ್ ಸಿಂಹ?
ಓ ಹ್ಮ್
ಸಿಂಹ ಸಿಂಹ.
ತಿಮ್ಮ ತಿಮ್ಮ.
ಇವತ್ತು ಸಿಂಹ ಮರಿ ಐತೆ, ನಾಳೆ ಹುಲಿ ಮರಿ ಇರುತ್ತೆ, ಚಿರತೆ ಚಿರತೆ ಮರಿ ಇರುತ್ತೆ.
ಓ ಓ
ನಮ್ಮ ಡಾಕ್ಟರ್ ಒಬ್ರು ಹೇಳಿದ್ರು, ನೀನು ಶ್ವಾನ ಶ್ವಾನ ಅಂತ.
ಆ ಆ
ಯಾವುದೋ ಸಿಂಹಗೆ.
ಶ್ವಾನ ಶ್ವಾನ ಇದು ಸಿಂಹ, ಸಿಂಹ ಇದು.
ಹಾಂ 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 ಹಾಂ. ಹ್ಮ್
ಇದಕ್ಕಿರೋ ನಿಯತ್ತ ಆ ಸಿಂಹಕ್ಕಿರ್ಲಿಲ್ಲ ಪಾಪ. ನಮ್ ಡಾಕ್ಟರ್ ಬಗ್ಗೆ ರಿಸರ್ಚ್ ಮಾಡ್ಬಿಟ್ರು ನೋಡಿ. ಇದು ಸಿಂಹ ಪಾಪ, ಇದು ನಿಯತ್ತು, ಇದು ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗುತ್ತೆ, ಮನುಷ್ಯ ಏನು ಮಾಡಕ್ಕೋಗಲ್ಲ.
ಅದ್ ನೋಡು, ಅದು ಏನು ಸ್ವರ್ಗ ಸುಖ ಅನುಭವಿಸ್ತಾ ಇದೆ.
ಅದೇ ಸ್ವರ್ಗ, ಅದೇ ಸ್ವರ್ಗ.
ಅನ್ನ ಸ್ವರ್ಗ ಸ್ವರ್ಗ ಅನಸ್ ಅನುಭವಿಸ್ತಾ ಇದೆ.
ಜಾನಿ ಮರಿ ಜಾನಿ ಮರಿ ತಿಂಡಿ ಬೇಕೆ.
ಕಣ್ಮುಚ್ಚಿ ಆನಂದ ಪಡಿತಾ ಇದೆ. ಸರಿ ಆಗಿದ್ದೀರ ಇಬ್ರು. ನಿನ್ ಕಾರಿಂದ ಹೆಂಗ್ ಬರುತ್ತೆ?
ನಾಯಿ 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 ನಾಯಿ.
ನಾಯಿ ನಾಯಿ.
ನೀನು ದೊಡ್ಡ ನಾಯಿ, ನೀನ್ ನಿಯತ್ತಿಲ್ದಿರೋ ನಾಯಿ ನೀನು. ನಾವಿಬ್ರು ನಿಯತ್ತಿರೋ ನಾಯಿ.
ಆ, ಸರಿ ಹೋಯ್ತು.
ಈ ನಾಯಿಗೆ ಬೇಡ, ಆಮೇಲೆ ಅದಕ್ಕೆ ಬೇರೆ ಬೇರೆ ತರ ಹೇಳ್ತಾರೆ.
ಹಾ ಹಾ
ನಮ್ ನಾಯಿ ಗಂಡು, ನಾನು ಗಂಡು, ಇಬ್ರಿಗೂ ಒಂದು ಹೆಣ್ಣು ನೋಡ್ರಿ
ಹಾ. ಅಯ್ಯೋ ದೇವ್ರೆ, ನಿನ್ ಕಾರಿಂದ ಹೆಂಗ್ ಬರುತ್ತೆ ಅದನ್ನ ವಿಡಿಯೋ ಮಾಡ್ಬೇಕು ಇವತ್ತು.
ಪಾಪ.
ನಿನ್ ಕಾರಿಂದ ಬರೋದನ್ನ ವಿಡಿಯೋ ಮಾಡ್ತೀನಿ ಇವತ್ತು, ಗ್ಯಾರಂಟಿ.
ಜಾನಿ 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 ಅಂತೆ.
ಏನು ಹೆಸರು? ಜಾನಿ ಅಂತ ಇಟ್ಟಿದ್ಯಾ?
ಹ್ಮ್, ಜಾನಿ ಅಂತ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ ಆಲ್ರೆಡಿ. ನೀನು ನೀನು
ಹಾ, ನಾವು
Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಹಾಗೆ. Thank you.
ಹೆಸರಿಟ್ಟಿದ್ವಲ್ಲ, ಏನ ಬನ್ನ.
ಕೊಡು ಒಂದ್ ಬನ್ನ, ಒಂದ್ ಬನ್ ಕೊಡು. ಹ್ಮ್.